ಎಲ್ಲರಿಗೂ ನಮಸ್ಕಾರ, Malligi Home Kitchenಗೆ ಸ್ವಾಗತ. ಬನ್ನಿ ಇವತ್ತು ಬೆಂಡೆಕಾಯಿ ಫ್ರೈ ಮತ್ತು ಜೋಳದ ರೊಟ್ಟಿನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಒಂದು ತವಾನ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಳ್ಳೋಣ. ಅದರಲ್ಲಿ ಒಂದು ಎರಡು ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ. ನಾವು ಬೆಂಡೆಕಾಯಿನ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡಿಕೊಂಡ್ರೆ ಅದು ಅಂಟಂಟಾಗಿ ಬರೋದಿಲ್ಲ, ಬೇಗನೆ ಫ್ರೈ ಮಾಡ್ಕೋಬೋದು. ಎಲ್ರಿಗೂ ಬೆಳಿಗ್ಗೆ ಸ್ವಲ್ಪ ಟೈಮು ಕಡಿಮೆನೇ ಇರುತ್ತೆ, ಹಾಗಾಗಿ ಈ ರೀತಿ ಉದ್ದುದ್ದಾಗಿ ಬೆಂಡೆಕಾಯಿನ ಕಟ್ ಮಾಡ್ಕೊಳ್ಳಿ. ಇದರಿಂದ ಬೇಗನೆ ಅದನ್ನು ಹುರ್ಕೋಬೋದು. ಈ ರೀತಿ ಆಯಿಲ್ ಹಾಕಿ ರೌಂಡಾಗಿ ಕಟ್ ಮಾಡಿಕೊಂಡ್ರೆ ಅದು ಫ್ರೈ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಕಟ್ ಮಾಡ್ಕೊತೀನಿ. ಇದರಿಂದ ಬೆಳಗ್ಗೆ ಬೇಗನೆ ಪಲ್ಯ ಮಾಡ್ಕೋಬಹುದು. ನೋಡಿ, ಇವಾಗ ಒಂದು ಕಡಾಯಿ ತಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಆಯಿಲು ಮತ್ತು ಒಂದು ದೊಡ್ಡದಾಗಿರೋ ಈರುಳ್ಳಿನ ಕಟ್ ಮಾಡಿಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಸೈಡಲ್ಲಿ ಕಾಫಿ ಕೂಡ ರೆಡಿ ಆಯಿತು. ಇವಾಗ ಇದು ಫ್ರೈ ಆಗ್ತಾಯಿದೆ ನೋಡಿ. ತುಂಬ ಅಂದರೆ ತುಂಬ ಬೇಗನೆ ಈ ಪಲ್ಯ ರೆಡಿ ಆಗುತ್ತೆ. ಇದನ್ನು ತುಂಬ ಜನ ಇಷ್ಟಪಡ್ತಾರೆ. ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗೂ ಇರುತ್ತೆ. ನೀವು ಬೆಂಡೆಕಾಯಿನ ಚೂಸ್ ಮಾಡಬೇಕಾದ್ರೆ ಎಳೆ ಎಳೆ ಬೆಂಡೆಕಾಯಿ ತಗೊಳ್ಳಿ, ಇದರಿಂದ ಪಲ್ಯ ಸೂಪರ್ ಟೇಸ್ಟಾಗಿ ಬರುತ್ತೆ. ನೋಡಿ, ಇವಾಗ ನಾನು ಇದಕ್ಕೆ ಟೊಮೆಟೊ ಸೇರಿಸ್ಕೊಳ್ತಿದ್ದೀನಿ. ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ನೀಟಾಗಿ ಫ್ರೈ ಆಗಲಿ. ಇದು ಚಪಾತಿ ಜೊತೆಗೆ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿ ಕಾಂಬಿನೇಷನು. ನೋಡಿ, ಇವಾಗ ಇದು ರೆಡಿ ಆಯಿತು. ಇವಾಗ ನಾನು ಇದಕ್ಕೆ ಒಂದು ಸ್ಪೂನು ಅರಿಶಿಣ ಪುಡಿ ಮತ್ತು ಎರಡು ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಖಾರ ಇದ್ದರೆ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಿ ಸ್ಪೈಸಿಯಾಗಿರೋ ಪಲ್ಯ ರೆಡಿ ಆಗ್ತಾಯಿದೆ ನೋಡಿ. ಇದಕ್ಕೆ ಎರಡು ಸ್ಪೂನು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಕೊಬ್ಬರಿ ಪುಡಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಮ್ಮ ಬೆಂಡೆಕಾಯಿ ಪಲ್ಯ ಇವಾಗ ರೆಡಿ ಆಯಿತು. ಇವಾಗ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಅದೇ ತವಾದಲ್ಲಿ ಸ್ವಲ್ಪ ನೀರು ಬಿಸಿ ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ದೆ. ಬಿಸಿ ಬಿಸಿ ನೀರನ್ನು ಹೀಗೆ ಜೋಳದ ಹಿಟ್ಟಲ್ಲಿ ಸೇರಿಸ್ಕೊಳ್ಳಿ. ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ, ಯಾಕಂದರೆ ಕೈ ಸುಟ್ಟೋಗುತ್ತೆ. ಅದಕ್ಕೆ ಒಂದು ಸ್ಪೂನಿಂದ ಈ ರೀತಿ ನೀಟಾಗಿ ಅದನ್ನು ಬೆರೆಸ್ಕೋಬೇಕು. ಹಿಟ್ಟು ಮತ್ತು ಬಿಸಿ ನೀರು ಹೀಗೆ ಕಲಿಸ್ಕೊಂಡು ನೀಟಾಗಿ ಅದು ಸ್ವಲ್ಪ ಡ್ರೈ ಆಗುತ್ತೆ. ನಂತರ ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ತಣ್ಣೀರನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಕಲಿಸ್ತಾ ಬರಬೇಕು ಹಿಟ್ಟನ್ನು. ಜೋಳದ ರೊಟ್ಟಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ಇದನ್ನು ಮಾಡೋದು ಕೂಡ ಸುಲಭನೇ. ಹಾಗೇನೂ ಅಂದ್ಕೋಬೇಡಿ ಬರಲ್ಲ ಅಂತ. ಒಂದೆರಡು ಸರ್ತಿ ಮಾಡಿ ಆಮೇಲೆ ತಾನೇ ಪ್ರಾಕ್ಟೀಸ್ ಆಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಕಲಿಸ್ಕೋಬೇಕು. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡ್ರೆ ಚೆನ್ನಾಗಿ ಬರಲ್ಲ. ಹೀಗೆ ಅಂಗೈ ಇಟ್ಕೊಂಡು ನೀಟಾಗಿ ಒತ್ತಿ ಒತ್ತಿ ಹಿಟ್ಟು ಕಲಿಸ್ಕೊಳ್ಳಿ. ಆವಾಗ ರೊಟ್ಟಿ ಹರಿಯಲ್ಲ, ನೀಟಾಗಿ ಬರುತ್ತೆ. ನೋಡಿ, ಇವಾಗ ನಾನು ಈ ರೀತಿ ತಟ್ತಾಯಿದ್ದೀನಿ. ರೊಟ್ಟಿ ತಟ್ಟೋದು ಕೂಡ ತುಂಬ ಸುಲಭನೇ. ನಾವು ಜಾಸ್ತಿ ಅದಕ್ಕೆ ಪ್ರೆಷರ್ ಹಾಕಬಾರ್ದು. ಮೇಲೆ ಮೇಲೆ ನೀಟಾಗಿ ಬೆರಳಿಂದ ತಟ್ಕೋಬೇಕು. ಆವಾಗ ರೊಟ್ಟಿ ಚೆನ್ನಾಗಿ ಬರುತ್ತೆ ಮತ್ತು ಉಬ್ಬಿ ಕೂಡ ಬರುತ್ತೆ. ನೋಡಿ, ಇವಾಗ ರೆಡಿ ಆಯಿತು. ನಾನು ಒಂದು ಒದ್ದೆ ಬಟ್ಟೆ ತೊಗೊಂಡು ಈ ರೀತಿ ಮೇಲೆ ಹಚ್ಕೋಬೇಕು. ಬಿಸಿ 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 ಇರುತ್ತೆ, ಹುಷಾರಾಗಿ ನೋಡಿಕೊಂಡು ಹಚ್ಕೊಳ್ಳಿ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅದೇ ರೀತಿ ರೊಟ್ಟಿ ಚೆನ್ನಾಗಿ ಬರುತ್ತೆ. ಹಿಟ್ಟು ನಾದ್ಕೋಬೇಕಾದ್ರೆ ನೀಟಾಗಿ ಒತ್ತಿ ಒತ್ತಿ ನಾದ್ಕೊಳ್ಳಿ. ನೋಡಿ, ಇವಾಗ ನಾನು ಎರಡನೇ ರೊಟ್ಟಿನೂ ರೆಡಿ ಆಗ್ತಾಯಿದೆ. ಉಬ್ಬಿ ಕೂಡ ಬರುತ್ತೆ. ಅದನ್ನು ಪ್ರೆಸ್ ಮಾಡಿ ನೀಟಾಗಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಹಸಿಯಾಗಿದ್ದರೆ ಅದು ಉಬ್ಬಿ ಬರೋದಿಲ್ಲ. ನೋಡಿ, ಈ ರೀತಿ ರೆಡಿ ಆಯಿತು. ನಾವು ಚಿಕ್ಕವರಿದ್ದಾಗ ಸ್ಕೂಲ್ಗೆ ಹೋಗಬೇಕಾದ್ರೆ ಹೀಗೆ ರೊಟ್ಟಿ ತಿಂದು ಮತ್ತು ಬಾಕ್ಸಿಗೂ ಕೂಡ ರೊಟ್ಟಿನೇ ತಗೊಂಡು ಹೋಗ್ತಾಯಿದ್ವಿ. ಇವಾಗೆಲ್ಲ ಮಕ್ಕಳು ದೋಸೆ ಇಡ್ಲಿ ಅಂತ ಕೇಳ್ತಾರೆ. ಸ್ವಲ್ಪ ಕಡಿಮೆನೇ ಅನ್ಬೋದು ರೊಟ್ಟಿ ತಿನ್ನೋದು ಇವಾಗ.
ಆದರೂ ಇದು ಆರೋಗ್ಯಕ್ಕೆ ಒಳ್ಳೆಯದಲ್ವ, ಅದಕ್ಕೆ ನನಗಂತೂ ಇದು ಭಾಳ ಇಷ್ಟ. ನಾನು ವೀಕ್ಲಿ ಟೂ ತ್ರೀ ಟೈಮ್ಸು ಇದನ್ನು ಮಾಡೇ ಮಾಡ್ತೀನಿ ಮನೇಲಿ. ನೋಡಿ, ನೀವು ಇಷ್ಟಪಡೋರಾದರೆ ಈ ರೀತಿ ಮಾಡಿ, ಖಂಡಿತ ಚೆನ್ನಾಗಿರುತ್ತೆ. ಇದರ ಜೊತೆಗೆ ಒಂದೊಳ್ಳೆ ಪಲ್ಯನ ರೆಡಿ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಚಟ್ನಿ ಪುಡಿ ಜೊತೆ ಕೂಡ ಮೊಸರು ಹಾಕ್ಕೊಂಡು ತಿನ್ಬೋದು. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ ಅಂದರೆ ಎಲ್ಲರೂ ತಿನ್ಬೋದು. ನೋಡಿ, ಇವಾಗ ನಂದು ರೊಟ್ಟಿ ರೆಡಿ ಆಯಿತು. ಇವಾಗ ಪಲ್ಯದ ಜೊತೆಗೆ ಇದನ್ನು ಹಾಕ್ಕೊಡ್ತಾಯಿದ್ದೀನಿ. ನೋಡಿ, ಪಲ್ಯ ಮತ್ತು ರೊಟ್ಟಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.